ನೋಡಿ ಫ್ರೆಂಡ್ಸ್, ನರಿ, ಬಿಳಿ ನರಿಗಳು, ಬಿಳಿ ಐತಲ್ಲ ರವಿ, ಮೂರು. ನೋಡಿ ಫ್ರೆಂಡ್ಸ್, ಎಲ್ಲರೂ ಚಂದ್ರನ ನೋಡೋಕ್ತಾವ್ರೆ.
ನೋಡಿ ಫ್ರೆಂಡ್ಸ್, ಇವನೇ ನಮ್ಮ ಮಿಸಸ್.
ಹೋಗಿ ಮಲ್ಕೋ ಕುಸು, ಊಟ ಮಾಡಿ ಮಲ್ಕೋ ಹೋಗಿ. ಗೈಸ್, ಇಲ್ಲಿ ನೋಡಿ, ಈ ಮನೆ ಚೆನ್ನಾಗಿ ಕಾಣಿಸ್ತದೆ, ಒಂಥರ ಚೆನ್ನಾಗಿ ಕಾಣಿಸ್ತದೆ ಈ ಮನೆ.
ಹಾಯ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Welcome to Ravi Nayana world YouTube channel. ನಾಳೆ ಯುಗಾದಿ ಹಬ್ಬ, ಬಟ್ ಇವತ್ತು already time ten o'clock ಆಗಿದೆ. ಸೊ ಇಲ್ಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನೇನು ಮಾಡ್ತೀನಿ, ಏನೇನು ಪ್ರಿಪ್ರೇಷನ್ ಮಾಡ್ತೀನಿ, ನಮ್ಮ ಹೊಸ ಮನೆಯಲ್ಲಿ ಫಸ್ಟ್ ಯುಗಾದಿ ಮಾಡ್ತಾ ಇರೋದಲ್ವ, ಸೊ ಹೇಗಿರುತ್ತೆ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ ನೋಡಿ.
ಹಾ ಇವನ್ ಬೇರೆ ಸಖತ್ತಾಗ ಕಲರ್ ಭಯಂಕರ ಹೊಡಿತಾ ಇದೆ.
ಏ
ಸಾಗರ ಹೊಡ್ಯಾ.
ಬಿಡ ಬುಸ್ಲಿ, ಅದೇನು ಹೋಗ
ಕ್ಲೀನಾಗಿ ಹಿಡಿಯೋ ಯಾಕೆ? ಅದು ಆಲ್ರೆಡಿ ಆನ್ ಮಾಡಿದ್, ನಾನು ಮಾಡಿದ್ದೀನಿ ಆಲ್ರೆಡಿ.
ಬರ್ತಡೆ ಬೈ ಹೊಡೆಯೋನು ನಮ್ಗೆ ಕಟ್ ಮಾಡೋಣ, ಪೋಸ್ಟ್ ಮಾಡ್ಬೇಡ್ರಿ.
ಸೈಕ್ ಸೈಕ್ ಎಲ್ಲೋ.
ಇದ್ರ ಮೇಲೆ ಹೊಡಿಬಿಡಲೇ.
ತಗೋ, ಹಿಡ್ಕೋ ಫೋನು.
ಬಾ ಮಾಮ. ಕೊಡಕ
ಅವ್ರ ಅಣ್ಣಂಗೆ ತಿನ್ಸ್ಬೇಕು ತಾನೆ ಫಸ್ಟು.
ಹೋರಿ ನೀವು.
ಬಾಣಯ್ಯ.
ಹಾ ಹಾ ಅಕ್ ಹೋಕ ಹೋಕ ಮಾಮ ಐತಲ್ಲ.
ಹೋಗು ಸಂಜು ನೀನು.
ಹ್ಮ್.
ಹ್ಮ್
ಏಯ್ ಏಯ್, ಹೊಡೆದ್ ಬಿಸಾಕ, ಅದೇನು ಮನೆಗೆ ಎತ್ಕೋತೀನಾ?
ಹೊಡಿಯೋ.
ಏಯ್ ಯಶೋ, ಮನೆಗೆ ಎತ್ಕೊಂಡು ಮಾ, ನಾಳೆ ನಾಳೆ ಯೂಸ್ ಮಾಡ್ಕೊಳಲ್ಲ ಅಂತ.
ಕಟ್ ಮಾಡ್ಕೋಕ. ಎಲ್ಲ ತಿನ್ನಿಸ್ತಾನು ತಗೋ ತಜ್ಜೋ.
ಆರ್ಸೋ ಈಗ. ಆರ್ಸೋ.
ಏ ಸುಮ್ಮನೆ ಬುಸ್ಲಿ, ಏನ್ ಕಾಯ್ತಾ?
ಆರ್ಸೋ.
ಎಷ್ಟು ಬರ್ತದೆ?
ಪೇಸ್ಟ್.
ಅದೇಂತಿಗೆ ಇದು ಮಾಡ್ಕೋತೀರಾ?
ನಾನ್ ನೋಡ್ ಪೋ ಇರಲ್ ಫೋಟೋ ತೆಗಿಬೇಕ್ಲೇ.
ತಗೊಂಡೇ ಬರ್ಬಾರ್ದು ಅದಕ್ಕೆ ಕೇಕ್ ಕಟ್ ಮಾಡುವಾಗ.
ಹಂಗೆ ರೀ.
ಮಿಂಚುದ್ರಬೇಕು.
ಮಿಂಚು.
ನೀವು ಹೋಗಿ ಬಾಣ್ಲೆ ತಲೆ ಮೇಲೆ ಕರಡ ಕಿತ್ಕೊಬಿಟ್ಟು ಹೋಗಿ.
ಹಾ.
ನೋಡಿ, ಯಶುನೇ ಸಾರಿ ಕೇಳ್ಕೊತವನೆ. ಅವ್ನ್ ಗೊತ್ತು ನೆಕ್ಸ್ಟ್ ಡೇ ನನ್ಗೆ ಬದುಕಿದೆ ಬಿದ್ದವು ಅಂತ.
ಹ್ಮ್, ಹೋಗ ಇವಾಗ ನೀನು. ಇಬ್ರು ಪಾರ್ಟ್ನರ್ಗಳು ಅವರು.
ಹ್ಮ್ ಹ್ಮ್ ಕೊಡ ಇಲ್ಲಿ.
ಪಾರ್ಟ್ನರ್ಸ್ ಪಾರ್ಟ್ನರ್ಸ್.
ಏ ಕೊಡವ.
ಸಾಗರ ದೂರ ಕೂತಾನಪ್ಪ.
ಹಾ, ನಿಂಗ್ ಹೊಡೆಯಲ್ಲ ನೀನು.
ಅಯ್ಯೋ, ಅದನ್ನ ಮುಗಿಲಿಲ್ಲ.
ನಾಚ್ಕೋಬೇಡ, ಬರೋ.
ಯಾವ ಗಾಡಿ ಆ,
ಸುಮ್ನೆ ಇರಲ್ಲ ನೋಡು ತಿರ್ಗಾ.
ಇಲ್ಲ.
ಅವನೆಲ್ಲ ಬರ್ಲಿಲ್ಲ ಇದೀರಾ ಅಂತ.
ಕಣ್ಣಂತೂ ಒಳ್ಳೆ ಕ್ಯಾಟ್ ಐಸ್ ತರ ಕಾಣಿಸ್ತೈತೆ.
ಅದಕ್ಕೆ ತಲೆ ಅವಳು ಕಣ್ಣಪ್ಪ.
ಫ್ಲಾಶ್.
ಅಲ್ಲೇ ಆಟ ಹಾಕು.
ಇರು ಇರು ನಾನು.
ಅವರು ರಿವರ್ಸ್ ಮ್ಯಾಚ್ ಎಲ್ಲ ಮಾತಾಡ್ತಾರೆ.
ಸಚಿ ಬರ್ತಡೇ ಇತ್ತಲ್ಲ, ಸೊ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ರು, ನಾವು ಜಾಯಿನ್
ಮಾಡು ಸುಮ್ಮನೆ.
ಹ್ಞೂ
ಆದ್ವಿ. ಆ್ಯಂಡ್ ಸಚ್ಚಿ ಯಾರು ಅಂತ ಕೆಲವರಿಗೆಲ್ಲ ಕೇಳ್ತಾ ಇದ್ದೀರಾ.
ಸಾಗರ ತಿನ್ಸ್ತೇನಾ?
ಆಲ್ಮೋಸ್ಟ್ ನನ್ನ ಕ್ಲೋಸ್ ಇರೋರಿಗೆಲ್ಲ ಸಚ್ಚಿ ಯಾರು ಅಂತ ಗೊತ್ತು.
ದಿವಸ ತಿನ್ಸ ನೀನು ಫಸ್ಟ್ ಹೋಗ.
ರವಿ ಅವರ ಅಕ್ಕನ ಮಗ ಆಗಬೇಕು, ಅಂದರೆ ಅವರ ದೊಡ್ಡಪ್ಪನ ಮಗಳು ಅವ್ರ ಮಗ ಆಗಬೇಕು. ಆ್ಯಂಡ್ ಈ ಕಡೆ ಬಂದರೆ ನಮ್ಮ ಮಾವನ ಸ್ವಂತ ಅಕ್ಕ ಅವರ ಮಗನ ಮಗ, ಅಕ್ಕನ ಮೊಮ್ಮಗ ಆಗಬೇಕು.
ಅಣ್ಣ ಹೋಗೋರಿಲ್ಲ.
ಸೊ ನನಗೆ ತಮ್ಮ ಆಗ್ತಾನೆ ವರ್ಷೆಯಲ್ಲಿ.
ಲವ್ ಲವ್ ಅಲ್ಲ ಅವನ ಮದುವೆ ಆಗೋದು ಅಷ್ಟೇ ನೀನು.
And he's my best brother.
ಬೇಡವಾ?
ಬಿಡ, ಅಲ್ಲೇ ಅಲ್ಲಿ ಅಂಟ್ಕೊಂಡಲ್ಲಿ.
ಯಾರು?
ನಾವು ಯೂಶ್ವಲಿ ಇವಾಗೆಲ್ಲ ನೈಟಲ್ಲೇ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಡ್ತೀನಿ. ನಾನು ಹೊರಗಡೆ ಕಸ ಗುಡಿಸಿ ತೊಳೆದೆ, ಆ್ಯಂಡ್ ರವಿ ಒಳಗಡೆ ಮನೆ ಒಳಗಡೆ ಕಸ ಗುಡಿಸಿ ಮನೆ ಒರೆಸ್ಕೊಟ್ರು.
ರವಿ ಮನೆ ಒರೆಸ್ಕೊಡ್ತಾವ್ರೆ.
ಹ್ಞೂ ಏನು ವಿಡಿಯೋ ಮಾಡಕ್ಕೆ.
ಸೊ ಟೈಮ್ ಹತ್ತು ನಲ್ವತ್ತಾಯಿತು. ಗ್ಯಾಸ್ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಅಯ್ಯೋ ದೇವ್ರೆ.
ಬೆಳಗ್ಗೆ ಕಿಚನೆಲ್ಲ ಕ್ಲೀನ್ ಮಾಡಿದ್ದೆ, ಗ್ಯಾಸ್ ಆನ್ ಬಿಟ್ಟಿದ್ದೆ. ಅಡುಗೆ ಎಲ್ಲ ಆದಮೇಲೆ ರಾತ್ರಿ ಕ್ಲೀನ್ ಮಾಡ್ಕೊಳ್ಳೋಣ, ಅಡುಗೆ ಹಬ್ಬದ ಅಡುಗೆ ಮಾಡೋ ಟೈಮಲ್ಲಿ ಅಂದ್ಕೊಂಡು ನೋಡಿ ಎಲ್ಲ ಕ್ಲೀನ್ ಮಾಡಿ ಖಾಲಿ ಮಾಡಿದರೆ ಮತ್ತೆ ಎಲ್ಲ ಇಟ್ಟಿದ್ದೀನಿ. ಈ ಓಪನ್ ಕಿಚನ್ ಇಟ್ಕೊಂಡ್ರೆ ಇದೊಂದು ತಲೆನೋವು ಅನಿಸುತ್ತೆ. ಆ್ಯಂಡ್ ಒಬ್ಬಟ್ಟಿಗೆ ನಾನು ಈ ಗ್ಲಾಸಲ್ಲಿ ಎರಡೇ ಗ್ಲಾಸ್ ಬೇಳೆ ಹಾಕ್ಕೊಂಡಿದ್ದು. ನನಗೆ ಅದು ಬೆಂದಾದ್ಮೇಲೆ ಅನ್ನಿಸ್ತು ಒಂದೇ ಗ್ಲಾಸ್ ಹಾಕಬೇಕಾಗಿತ್ತು ಅಂತ. ಆದರೆ ಒಬ್ಬಟ್ಟಾಗಿದ್ದು ಬರೀ ಹದಿನೈದು ಆಯ್ತು ಅನಿಸುತ್ತೆ, ಹದಿನಾಲ್ಕು ಹದಿನೈದು ಆಯ್ತು ಅಷ್ಟೇನೆ. ಕೆಲವರು ಕಡಲೆಬೇಳೆ ಯೂಸ್ ಮಾಡ್ತಾರೆ, ನಮ್ಮನೇಲೆಲ್ಲ ತೊಗರಿಬೇಳೆ ಯೂಸ್ ಮಾಡ್ತಾಯಿದ್ದಿದ್ದು. ಅದರಿಂದ ನಾನು ತೊಗರಿಬೇಳೆನೇ ಬೇಯಕ್ಕೆ ಹಾಕ್ದೆ ಪಾತ್ರೆಗೆ. ಕುಕ್ಕರಲ್ಲಿ ಹಾಕಿ ಯಾವಾಗಲೂ ಪಾಯಸ ಥರ ಮಾಡಿ ಎಡ್ವರ್ಟ್ ಮಾಡ್ಕೊತಾಯಿದ್ದೆ. ಊಟ ಎಲ್ಲ ಮಾಡಿಕೊಂಡು ರವಿ ಕೊಬ್ಬರಿ ತುರ್ಕೊಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು, ನಾನು ತರಕಾರಿ ಕಟ್ ಮಾಡ್ಕೊತಿದ್ದೆ.
ನೋಡಿ ಫ್ರೆಂಡ್ಸ್, ಒಬ್ಬಟ್ಟು ತಿನ್ನಬೇಕು.
ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಕ್ಯಾಮ್ರಾ ಕಡೆಗೆ ಕಣ್ಣೋಯ್ತೈತೆ ನೋಡಿ.
ನೋಡಿ ಫ್ರೆಂಡ್ಸ್, ಇವನೇ ನಮ್ಮ ಮಿಸಸ್. ಕ್ಯಾಮ್ರಾ ಆನ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ, ಅದಕ್ಕೆ ಕ್ಯಾಮ್ರಾ ಹತ್ರ ಹೋಗಿ ಹೇಳ್ತಾ ಇದ್ದೀನಿ ಇವನೇ ನಮ್ಮ ಮಿಸಸ್ ಅಂತ. ಹ್ಞೂ
ಇವರೇ ನಮ್ಮ ಪತಿದೇವರು.
ಹ್ಞೂ ಆಮೇಲೆ ಇವ್ರ ಫ್ರೆಂಡ್ ಒಬ್ಬರು ಇದ್ದಾರೆ, ಅಣ್ಣ ನಿಧಾನಕ್ಕೆ ಮಾತಾಡ್ತಾರೆ ಕೇಳಿಸಲ್ಲ ಅಂತಾರೆ. ಇವಾಗ ಕೇಳಿಸ್ತಾ? ಹ್ಞೂ
ಇವಾಗೂ ಕೇಳಿಸಿಲ್ಲ ಬಿಡಿ.
ಹ್ಞೂ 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 ಹ್ಞೂ.
ಸೊ ಹೂರ್ಣಕ್ಕೆ ರೆಡಿ ಆಗ್ತಾಯಿದೆ. ಇದು ಕೊಬ್ಬರಿ ಮಿಠಾಯಿ ಥರ ಸ್ಮೆಲ್ ಬರಬೇಕು, ಮಿಠಾಯಿ ಥರ ಸ್ಮೆಲ್ ಬರಬೇಕು. ಸೊ ಗಟ್ಟಿಯಾಗಬೇಕು, ಇನ್ನು ಚೆನ್ನಾಗಿ ಹುರ್ಕೋಬೇಕು ಇದು. ಒಂದು ಪಕ್ಕದಲ್ಲಿ ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ಪಾಯಸ ಮತ್ತು ಅದು ಇದು ಎಲ್ಲ ಬಿಟ್ಟು ಈ ಸಲ ಕ್ಯಾರೆಟ್ ಹಲ್ವಾ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪಾಯಸ ಅಂತೂ ಅವಾಗ ಅವಾಗ ಮಾಡ್ತಾನೇ ಇರ್ತೀವಿ, ಆದ್ದರಿಂದ ಒಂದು ಸ್ವೀಟ್ ಇರಬೇಕಲ್ಲ ಅಂಥೇಳಿ ಅಷ್ಟೇ ಮಾಡ್ತಾಯಿರೋದು. ಇದು ಬೇಳೆ ಬೇಯಿಸ್ಕೊಂಡಿರೋ ನೀರು ರಸಕ್ಕಾಗುತ್ತೆ. ರಸಮ್ ನಮ್ಮ ಅಜ್ಜಿ ಮಾಡೋ ರೀತಿ ನಮ್ಮ ಅಜ್ಜಿ ಮಾಡೋ ರೀತಿ ರಸಮ್ ಮಾಡ್ತೀನಿ ಇವತ್ತು. ಆಲ್ಮೋಸ್ಟ್ ನಾನು ಯಾವಾಗೂ ಹಾಗೆ ಮಾಡೋದು. ನಾವು ಟೊಮೊಟೊ ಎಲ್ಲ ಹಾಕಲ್ಲ ರಸಕ್ಕೆ, ಒಬ್ಬಟ್ಟು ರಸಕ್ಕೆ. ಕೆಲವರು ಬಸ್ಸಾರು ಥರ ಮಾಡ್ತಾರೆ ಒಬ್ಬಟ್ಟು ರಸನ, ನಾವು ಆ ಥರ ಎಲ್ಲ ಮಾಡೋದು.
ನಾನು ಹೂರ್ಣನ ರುಬ್ಕೊಂಡಿಲ್ಲ ಈ ಸಲ, ಅಂದರೆ ರುಬ್ಬಿನೇ ಮಾಡ್ತಾರೆ ಎಲ್ಲರೂ. ಕಲ್ಲಲ್ಲಿ ರುಬ್ಬಿದ್ರೆ ಚೆನ್ನಾಗಾಗುತ್ತೆ, ಮಿಕ್ಸಿ ಜಾರಲ್ಲಿ ರುಬ್ಬಿದ್ರೆ ಅದು ಸರಿಗೆ ರುಬ್ಬ ರುಬ್ತಾ ಇಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡಾಗ ಪಾಯಸ ಟೈಪ್ ಆಗಿಬಿಟ್ಟು ಅದಕ್ಕೆ ಕಡಲೆ ಹಿಟ್ಟು ಸೇರಿಸ್ಬೇಕು, ಆವಾಗ ಬೆಲ್ಲ ಕಮ್ಮಿ ಆಗುತ್ತೆ. ಒಟ್ಟಿನಲ್ಲಿ ಏನಾದರೂ ಎಡವಟ್ಟು ಮಾಡ್ತಾಯಿದ್ದೆ. ಅದರಿಂದ ಏನು ಮಾಡಿದೆ ಅಂದರೆ, ಆ ಹುರಿತಾ ಇದ್ನಲ್ಲ ಬೇಳೆ ಬೆಲ್ಲ ಕೊಬ್ಬರಿ ಎಲ್ಲ, ಸೊ ಅದು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಆಗೋ ಥರ ಆದಮೇಲೆ ಅದನ್ನೇ ಸ್ಮ್ಯಾಶ್ ಮಾ ಹುರ್ದು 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 ಅದೇನೇ ಕನ್ಸಿಸ್ಟೆನ್ಸಿ ಗಟ್ಟಿ ಆದಮೇಲೆ ಅದನ್ನೇ ಹೂರ್ಣ ಥರ ಇಟ್ಕೊಂಡು ಒಬ್ಬಟ್ಟು ತಟ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಒಬ್ಬಟ್ಟು ಮಾಡೋ ಪ್ಲ್ಯಾನ್ ಇರಲಿಲ್ಲ, ರೆಡಿಮೇಡ್ ಒಬ್ಬಟ್ಟು ತರಿಸ್ಬಿಡೋಣ, ಇನ್ನು ಮಿಕ್ಕಿದ ಅಡುಗೆ ಎಲ್ಲ ಬೆಳಗ್ಗೆಯಲ್ಲಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಆದರೆ ಹೊಸ ಮನೆ ಅಲ್ವಾ, ಸೊ ಫಸ್ಟ್ ಯುಗಾದಿ ಹೊಸ ಮನೇಲಿ ಮಾಡ್ತಾ ಇರೋದು, ಅದರಿಂದ ಒಬ್ಬಟ್ಟು ತಟ್ಟೋಣ ಅಂತ ಹೇಳಿ ಮಾಡಿದ್ದಷ್ಟೇನೆ. ಅದು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿದ್ದು. ಆ್ಯಂಡ್ ಅಡುಗೆ ಅಂಗಡಿ ತೆಗಿಬೇಕು ನಾಳೆ ಅಂತ ಪ್ಲ್ಯಾನ್ ಇತ್ತು, ಆದರೆ ಅದು ಕ್ಯಾನ್ಸಲ್ ಆಯಿತು. ವರ್ಷಕ್ಕೊಂದು ಹಬ್ಬ ಬಿಡು ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನಾನು ಯೂಶ್ವಲಿ ಲೇಟಾಗಿ ಎದ್ದೇಳೋದು, ಆದರೆ ಹಬ್ಬ ಹುಣ್ಣಿಮೆಗಳಲ್ಲಿ ಮಾತ್ರನೇ ನಾನು ಒಂದು ಸ್ವಲ್ಪ ನೈಟಲ್ಲಿ ಕೆಲಸಗಳು ಮಾಡ್ಕೋತೀನಿ, ಬೇಗ ಎದ್ದೇಳೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕೆ ನಾನು ಮಲ್ಕೊಂಡ್ರೆ ಮತ್ತೆ ಎದ್ದೇಳಲ್ವಲ್ಲ ಅಂತ ಹೇಳಿ ಲೇಟ್ ನೈಟ್ ಎಲ್ಲ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಶಿವರಾತ್ರಿ ಹಬ್ಬದಲ್ಲಿ ಜಾಗರಣೆ ಮಾಡಿರಲಿಲ್ಲ, ಅದರಿಂದ ಯುಗಾದಿ ಹಬ್ಬದ ದಿನ ಜಾಗರಣೆ ಮಾಡೋಂಗಾಯಿತು ನನಗೆ.
ಸೊ ನೆಕ್ಸ್ಟ್ ಇಯರ್ ಎಲ್ಲ ಇಷ್ಟೊಂದು ರಿಸ್ಕ್ ಎಲ್ಲ ತೊಗೊಳೋದಿಲ್ಲ, ಯಾಕಂದರೆ ಆವಾಗ ಪರಿಸ್ಥಿತಿಗಳು ಚೇಂಜ್ ಆಗಿರುತ್ತೆ. ಸೊ ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಆಗಿರುತ್ತೆ. ಆವಾಗೆಲ್ಲ ರೆಡಿಮೇಡ್ ಒಬ್ಬಟ್ಟನ್ನೇ ತರಿಸ್ಕೊಂಬಿಡ್ತೀನಿ ಅಷ್ಟೇ. ನಾನು ಸಿಂಪಲ್ಲಾಗಿ ಅಡುಗೆ ಮಾಡಿಕೊಂಡು ನೆಕ್ಸ್ಟ್ ಇಯರೆಲ್ಲ ಫ್ರೀಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ.
ಒಬ್ಬಟ್ಟೆಲ್ಲ ಸುಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ, ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಎರಡು ಗಂಟೆ ಆಗಿತ್ತು. ಸೊ ತುಂಬ ಸೊಂಟ ನೋವ್ತಾ ಇತ್ತು, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂದ್ಕೊಂಡೆ.
ಎರಡು ಗಂಟೆಗೆ ಮಲ್ಕೊಂಡಿದ್ದಕ್ಕೆ ನಾಲ್ಕು ಗಂಟೆಗೆ ಎದ್ದೊಳೋಣ ಅಂದ್ಕೊಂಡು ಎರಡು ಗಂಟೆಗೆ ಮಲ್ಕೊಂಡು ಮೂರು ಗಂಟೆ ಗಂಟೆ ಎಚ್ಚರವಾಗಿದ್ದೆ. ಆಮೇಲೆ ಮತ್ತೆ ನಿದ್ದೆ ಬಂದ್ಬಿಡ್ತು. ಆಮೇಲೆ ಆರು ಗಂಟೆಗೆ ಇವಾಗ ಎದ್ದಿರೋದು.
ನೋಡಿ, ಯಾರೋ ಒಬ್ಬರು ಹುಳ ಬಿಟ್ಬಿಟ್ಟಿರೋದಕ್ಕೆ ನಾವೇ ಮನೆಗೆ ತೊಗೊಬಂದು ಸುಣ್ಣ ಹೊಡ್ಕೊಂಡು ಇಟ್ಟಿದ್ದೀವಿ. ಸೊಪ್ಪು ಹಾಕ್ಬೇಕು ಇವಾಗ ಇದಕ್ಕೆ. ರವಿ ಅದಕ್ಕೆ ಸೊಪ್ಪು ಕುಯ್ಕೊಬರಕ್ಕೆ ಹೋಗಿದ್ದಾರೆ. ಇವಾಗ ಕಾಳುಗೊಜ್ಜು ರೆಡಿ ಮಾಡ್ತಾಯಿದ್ದೀನಿ.
ಏನ ಗಂಬ ಹಿಡ್ಕೊಂಡು ಮೂರು
ನೋಡಿ ಫ್ರೆಂಡ್ಸ್, ನರಿ ಏನು ಬಿಳಿ ನರಿಗಳು, ಬಿಳಿ ಐತಲ್ಲ ರವಿ, ಮೂರು.
ಮೂರು ನರಿವೆ, ಮೂರವೇ. ಹ್ಮ್
ಅಯ್ಯ ಬರ್ರ ಇಲ್ಲಿ ಲೇ. ಓಹ್,
ಬರ್ತಾರೆ. ಕೋಳಿ ಹಿಡಿದು ರೂಢಿ ಆದವ್ರು ಇವರು ಮೂರು ಜನ.
ಒಬ್ಬೊಬ್ರು ಒಂದೊಂದು ಕಡೆ ಹೋಯ್ತವ್ರೆ.
ಎಲ್ಲ ಹೋಗವೆ, ಸೇರ್ಕೊತಾರೆ.
ಬೆಳ್ ಬೆಳಗ್ಗೆ ಯುಗಾದಿ ಹಬ್ಬದ ದಿನ ನರಿ ನೋಡಿದ್ವಿ. ಒಂದು ಅಂದ್ಕೊಂಡ್ರೆ ಎರಡು, ಎರಡಾದ್ಮೇಲೆ ಮೂರು.
ಅದರಿಂದ ಒಂದು ಮೂರು ಬಂದವೆ.
ಎಲ್ಲಿತ್ತು ಅಂದರೆ ಅವು ಅಲ್ಲೇನೆ. ಆ್ಯಂಡ್ ಇವತ್ತು ಇವತ್ತು ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ ನನಗೆ. ಬ್ಲೂ ಅಂದರೆ ಆಗೋದಿಲ್ಲ ಸ್ವಲ್ಪ. ಬ್ಲೂ ಫ ಚಿಕ್ಕ ಹುಡುಗಿಯಿಂದ ಒಂದು ಎಲ್ ಕೆ ಜಿಯಿಂದನೂ ಅಷ್ಟೇ ನನಗೆ ಬ್ಲೂ ಅಂದರೆ ಆಗಲ್ಲ. ಯಾವಾಗ ಹಾಕ್ಕೊಂಡ್ರೆ ಏನಾನ ಒಂದಾಗುತ್ತೆ. ಇವತ್ತು ಬ್ಲೂ ಹಾಕೊಬಿಟ್ಟಿದ್ದೀನಿ. Let's see.
ದುವೆ ಹತ್ರ ಹೋಗಿ ಪೂಜೆ ಮಾಡ್ಕೊಬರೋದಕ್ಕೆ ಪೂಜೆ ಸಾಮಾನೆಲ್ಲ ಎತ್ಕೊಂಡು ರೆಡಿ ಮಾಡಿಕೊಂಡು ಹೋಗ್ಬಿಟ್ಟು ಪೂಜೆ ಮಾಡ್ಕೊಬರ್ತಾ ಇದ್ದೀವಿ.
ಫ್ರೆಂಡ್ಸ್, ನಮ್ಮ ಯಜಮಾನ ಇಲ್ಲೇ ಕೂತವ್ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನಮ್ಮದು
ಇದು ಹೊನ್ನಮ್ಮ ಅಜ್ಜಿ ಅಂತ, ಅಂದರೆ ರವಿ ಅವರ ಅಪ್ಪ ಅವರ ಅಮ್ಮ.
ಹ್ಞೂ
ನೂರು ವರ್ಷ ಬದುಕಿದ್ರು ಇವರು.
ಏನು ಮಾಡ್ತಾರೆ?
ನಮ್ಮ ಮದುವೆ ಆಗಿ ಟೂ ಇಯರ್ಸ್ ಆದಮೇಲೆ ಇವ್ರದ್ದು ಡೆತ್ ಆಗಿದ್ದು. ಸೊ ವರ್ಷ ವರ್ಷ ಯುಗಾದಿ ಹಬ್ಬದ ದಿನ ಹಿರಿಯರ ಸಮಾಧಿ ಹತ್ರ ಹೋಗ್ಬಿಟ್ಟು ಬಟ್ಟೆ ಇಟ್ಟು ಪೂಜೆ ಮಾಡ್ಕೊಂಡು ಬರ್ತಾರೆ. ಕೆಲವರು ಅಡುಗೆ ಊಟಗಳು, ತಿಂಡಿ, ಸ್ವೀಟ್ಸ್, ಕಡಲೆಪುರಿ ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಕೆಲವರು ಸಿಂಪಲಾಗಿ ಮಾಡ್ತಾರೆ, ನಾವು ಸಿಂಪಲಾಗಿ ಮಾಡ್ತೀವಿ. ಆ್ಯಂಡ್ ಕೆಲವರು ಅದನ್ನು ಎತ್ಕೊಂಡು ತಿಂತಾರೆ, ಕೆಲವರು ಎತ್ಕೊಂಡು ತಿನ್ನೋದಿಲ್ಲ. ಆ್ಯಂಡ್ ಅಲ್ಲಿಂದ ಮನೆಗೆ ಬರೋ ಮುಂಚೆ ಫಸ್ಟು ಕಾಲು ತೊಳ್ಕೊಂಡು ಆಮೇಲೆ ಮನೆಗೆ ಬರುವಂಥ ಪದ್ಧತಿ ಇದೆ.
ನೋಡಿ, ನಾವೇ ಸೊಪ್ಪು ಹಾಕಿದ್ದೀವಿ ಎಲ್ಲ ಮನೆಯಲ್ಲೇ ಇಟ್ಕೊಂಡಿದ್ದೀವಿ. ಯಾರೂ ಹಿಂಗೆ ಮಾಡಿರಲ್ರು ಬಿಡಿ. ಯಾರನ್ನ ಮನೆಯಲ್ಲೇ ಯಾರಾದ್ರೂ ಸೊಪ್ಪು ರೇಷ್ಮೆ ಹುಳ ಇಟ್ಕೊಂಡಿರ್ತಾರೆ. ನಾವೇ ಚಾಕಿ ಕೊಡೋರಾಗಿ ನಾವೇ ಇವತ್ತು ಮನೆಗೆ ತಗೊಬರಂಗೆ ಆಯಿತು. ರೈತರು ಕೈ ಕೊಟ್ಟರೆ ಹಿಂಗಾಗುತ್ತೆ. ಆಫೀಸಿಂದ ಹುಡುಗರು ಬರ್ತಾವ್ರೆ. ನಮ್ಮ ಆಫೀಸ್ ಹತ್ರ ಹುಡುಗರು ಇದ್ದಾರಲ್ಲ, ಅವರೆಲ್ಲ ಒಂದು ವಾರದಿಂದ ನಿಮ್ಮ ಮನೆಗೆ ಬರ್ತೀವಿ ಅಂತಿದ್ರು. ಹೋದ ವರ್ಷನೂ ಬಂದಿದ್ರು. ಸೊ ಈ ವರ್ಷ ಓ hi hi hi, welcome.
Current ಇಲ್ಲ ಇವಾಗ. ಮೋಟ್ರ್ ಮೋಟ್ರ್ ಕರೆಂಟ್ ಓಡಲ್ಲ. ಮೋಟ್ರ್.
Hello. Hello. Hi. Hello.
ಹಾಕೊಡೋದು ಊಟ.
ಆಮೇಲೆ ತಿಂತೀವಿ ಅಂತವ್ರೆ.
One, two, ಸ್ಟಾರ್ಟ್.
ತೆಗ್ದ
ಏ ಇಲ್ಲ ನೋಡ್ರಿ, ಇಲ್ಲಿ ಸಲ್ಮಾನ್ ಖಾನ್.
ಯಾವ ಇಂಗ್ಲಿಷ್ ಚಿಟ್ಟೆ ಬಣ್ಣದ ಚಿಟ್ಟೆ ಬಾ ಚಿಟ್ಟೆ ಬಣ್ಣದ ಚಿಟ್ಟೆ.
ಹಾ ನಾನು ಕೊಟ್ಟೆ.
ಯಾರೋ ಫೋಟೋಗ್ರಾಫರ್ ಮುಸ್ತಪ್ಪ.
ಜಾಗ ಮಜಾ.
ರೆಡ್ ಲೈಟ್ ದಬಾರೆ ದಬಾ ರೆಡ್ ಲೈಟ್.
ಹಾ ಹಾ ಮಾಯ.
ಏ ರೆಡ್ ರೆಡ್ ಲೈಟ್.
ಇದಲ್ಲ ಪ್ಲಾಸ್ಟಿನಾ?
ಯಾವ
ಚೆನ್ನಾಯ್ತಾ?
ನಾವು ಏಯ್ಟ್ ಓ ಕ್ಲಾಕ್ ಹೋಗೋಣ. ಏ ಹೋಗಿ ಮಲ್ಕೋ.
ಹ್ಞೂ, ನಾಳೆ ಎದ್ದೋಳೋದು ಯಾರು? ನಿಮ್ಮ ಮಾವನ ಎದ್ದೋಳೋದು ಬೆಳಗ್ಗೆ?
ಏ ಹೋಗಿ ಮಲ್ಕಲೇ.
ಬೇಗ ಎದ್ದೊಳ್ಬೇಕು, ಬೇಗ ಸ್ನಾನ ಮಾಡಬೇಕು.
ಏ ಸಾಣ ಮೇಲೆ ಮಾಡ್ಕ ಹೋಗಿ ಮಲ್ಕೋ.
ಹೋಗ್.
ಓಯ್ ಕುಲ್ಸುಮ್, ಊಟ ಮಾಡಿ ಮಲ್ಕೋ ಹೋಗಿ. ನೀನಷ್ಟೇ ಊಟ ಮಾಡ್ಕೊಂಡಿರ್ತೀವಿ, ನೀರು ಮಲ್ಕೊಳ್ತೀವಿ ನಾವು ಇಲ್ಲಿ.
ಹ್ಞೂ, ಮಲ್ಕೊಳ್ರಿ.
ಆ बहुत होता है खुद को
ಮೌಸು ಮೌಸು
मौज खाते हैं
ನನ್ಕೋ.
ನೋಡ್ತಂತೀಯ
ಇಲ್ಲಿ ನೋಡಿ, ಮೀನು ಏನ್ ಏನು ಮಾಡಲ್ಲ, ಸುಮ್ಮನೆ ಕೂತವನೆ,
ಇದ್ದಾವೆ.
ಏನು ಓದಲ್ಲ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್, ಗೈಸ್ ಇಲ್ಲಿ ನೋಡಿ ಗೈಸ್, ನೋಡಿ ಗೈಸ್ ಮೀನು ನೋಡಿ ಗೈಸ್. ಅದು ಇದು ಮಾಡ್ಬಿಡು, ಏನು ಓದಲ್ಲ, ಸುಮ್ಮನೆ ಇರ್ತಾನೆ, ಕೆಲಸ ಹುಡ್ಕೋತಾರೆ ಗೈಸ್. ಗೈಸ್ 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 ಇಲ್ಲಿ ನೋಡಿ guys, guys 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 ಅವ್ನು ಹೊಡಿತಾವನೆ ಗೈಸ್.
ಸಾಕು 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 ಸಲ್ಮಾನ್.
ಬಂದ ಬಂದ ಗೈಸ್, ಅವನು ರೂಮ್ಗೆನೆ ಬಂದ guys. Guys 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 I ಕ್ಯಾ ಕರೆ ರಮಿ? ಗೈಸ್ ಇಲ್ಲಿ ನೋಡಿ, ಈ ಮನೆ ಚೆನ್ನಾಗಿ ಕಾಣಿಸ್ತದೆ, ಒಂಥರ ಚೆನ್ನಾಗಿ ಕಾಣಿಸ್ತದೆ ಈ ಮನೆ.
ಬೇಗ ಬಾ, ನಾನು ಹೋಗ್ಬೇಕು.
ಇಲ್ಲಿ ನೋಡಿ ಇವರು ಫೋನ್. ಗೈಸ್ ಇಲ್ಲಿ ನೋಡಿ, ಗೈಸ್ ಇಲ್ಲಿ ನೋಡಿ, ಇಲ್ಲಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಮೈ. ಇವ್ರು ಮಲಿಕೊಂಬಿಟ್ಟವ್ರೆ. ಇಲ್ಲೆಲ್ಲ ಮನೆ ಫುಲ್ ಚೆನ್ನಾಗಿ ಕಾಣಿಸ್ತದೆ ಗೈಸ್. ಗೈಸ್ ಇಲ್ಲೂ ನೋಡಿ ಇಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತದ ಮನೆ ಗೈಸ್. ಗೈಸ್ ಇಲ್ಲಿನೂ ಅಷ್ಟೇ ಗೈಸ್, ಒಂಥರ ಇದು ಮನೆ.
ನೀನು ನಂಗೆ ಅನಿ ಅಸಿಸ್ಟೆಂಟ್ ಆಗಿ ಬಂದ್ಬಿಡು.
ಮಕ್ಕಳೆಲ್ಲ ಆಟ ಆಡ್ಕೊಂಡು ಊಟ ಮಾಡ್ಕೊಂಡು ಆಮೇಲೆ ಮನೆಗೆ ಹೋದರು.
ಇವ್ರೂ ಅಷ್ಟೇ.
ನಮಗೂ ಖುಷಿ ಆಯಿತು ಅವ್ರಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. ಆಮೇಲೆ ನಾವು ದಿಶಾ ಅವ್ರ ಮನೆಗೆ ಹೋಗ್ತಿದ್ವಿ.
ಯಾ ಕ್ಯಾಮ್ರಾ ಕಿರಿಯುತ್ತ.
ಅವ್ರ ಮಾಮನ ಜೊತೆ ಅವಳು ಏನು ತರಲೆ ಮಾಡ್ತಾಳೆ ನೋಡಿ ಸಮೃದ್ಧಿ.
ಆ ಕಡೆ ನೋಡಿ ಇವಾಗ. ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಹ್ಮ್ ಹ್ಮ್ ಕ್ಯಾಮ್ರಾ ನೋಡು. ದಂತಾರು ಹಾಕೋಬಿಟ್ಟಿದ್ಯಲ್ಲ ನಮ್ಮ ಕಲರು.
ನೋಡಿ ಫ್ರೆಂಡ್ಸ್, ಎಲ್ಲರೂ ಚಂದ್ರಣ್ಣ ಹುಡುಕ್ತಾವ್ರೆ. ಚಂದ್ರಣ್ಣನ ನೋಡಿದ್ರ?
ಫೋನ್ ಮಾಡೋ ಇವಾಗ ಎಷ್ಟು ಬರಬೇಕು?
ಬಜಪ್ಪ, ಇವತ್ತು ಕೆಲಸ ಮಾಡ್ತಾ ಇದೆಯಾ?
ಎಷ್ಟೊತ್ತು ಬರ್ತೀನಿ ನಿಮಗೆ? ಇನ್ನೊಂದು ಹಾಫ್ ಅನ್ ಅವರ್. ಏ, ಒಬ್ಬಟ್ಟು ತಿನ್ಕೊಂಡು ಬರ್ತಾ ಇದ್ದೀನಿ.
ನಮ್ಮ ಅಪ್ಪಂಗೆ ಊಟ ಕೊಡಕ್ ಬಂದ್ಬಿಟ್ಟು ಊಟ ಕೊಟ್ಬಿಟ್ಟು ಹೋಗ್ತಾ ಇದೀವಿ ಇವಾಗ. ಸಂಜೆ ಯುಗಾದಿ ಹಬ್ಬ ಮುಗೀತು.
ಸಂಜೆ.
ನಮ್ಮ ಮಮತಾಕೋರ್ ಮನೆಗೆ ಹೋಗಿ ಅಲ್ಲೂ ಒಂದು ಸ್ವಲ್ಪ ಒಬ್ಬಟ್ಟು ಕಾಲ್ಗೊಜ್ಜು ತಿಂದು, ಹಾಂ, ಕೇಸ್ ಕ್ಲೋಸ್. ಯುಗಾದಿ ಹಬ್ಬ ಇಲ್ಲಿಗೆ ಮುಗೀತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನೋಡಿ, ಬೇರೆಯವ್ರ ಮನೆಗೆ ಹುಳಿನ ಮನೆಗೆ ತಂದು ಹುಳ ಹಾಕ್ತಾ ಇದ್ದೀವಿ ಇವಾಗ. ರವಿ ಸಾಹೇಬರು ಹುಳ ಎತ್ಕೊಂಡ್ಬಂದು ಇವಾಗ ಅಂಡ್ತಾರೆ. ಹ್ಞೂ,
ಹಿಡ್ಕೊಮ್ಮ.
ಎಲ್ಲದಕ್ಕೂ ನನ್ನ ಹೆಲ್ಪ್ ಬೇಕು. ನಾನಿಲ್ಲ ಅಂದರೆ ನೀವು ಝೀರೋ. ತೋರಿಸ್ತೀನಿ ರೀ. ಹುಳ ಹುಳ ಎದ್ದಿದೆ ಅಂದರೆ ಫುಲ್ ಈ ರೀತಿ ಆಡ್ತಾ ಇರ್ತವೆ. ಸೊ ಇದು ಮಂದ ಐತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹರಡಿ ಹರಡಿ ಇಡೋಣ ಅಂತ. ಅಯ್ಯೋ, ಎಲ್ಲ ಎಲೆ ಎಲ್ಲ ಒಣಗೋಗಿ ಪರ್ಪರ್ ಅಂತ ಐತೆ. ಸೊ ಅದಕ್ಕೆ ತಂಡಿ ಪೇಪರ್ ಹಾಕಬೇಕು. ಹೋಗಪ್ಪ.
ಮೇಲೆ ಗ್ಯಾಪ್.